Hi, hello, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮಾನಸ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತ ಅಂದರೆ, ಯಾರೆಲ್ಲ ಕ್ರಿಸ್ಟಲ್ ಬೀಡ್ಸಲ್ಲಿ ನಾನು ಪೆಂಡೆಂಟ್ ಡಾಲರ್ ಮಾಡಿಸ್ಕೊಂಡು ಅದನ್ನು ವೇರ್ ಮಾಡಬೇಕು ಅಂತ ಇದ್ದೀರಾ, ಅವ್ರಿಗೆ ಇಲ್ಲಿ ಒಂದು ಒಳ್ಳೆ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಸೊ ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ಒಂದು ಮತ್ತು ಈ ಪೆಂಡೆಂಟ್ ಡಿಸೈನ್ಸ್ನ ನೀವು ಸ್ಯಾರಿ ಮೇಲಾದರೂ ವೇರ್ ಮಾಡ್ಬೋದು, ಅಥವಾ ಫಂಕ್ಷನ್ಸ್ಗೆ ಎಲ್ಲಾದ್ರು ಪಾರ್ಟಿಗೆ ಹೋಗ್ತಾ ಇರಾ ಅಂದರೂ ವೇರ್ ಮಾಡ್ಬೋದು. ಆಲ್ಮೋಸ್ಟ್ ಇದು ಬಂದು ತುಂಬಾ ಟ್ರೆಂಡಾಗಿ ಹೋಗಿದೆ ಈ ಡಿಸೈನ್ಸ್ ಬಂದು. ಇದರಲ್ಲಿ ಆರ್ಟಿಫಿಷಿಯಲು ಬರುತ್ತೆ, ಈಗ ಗೋಲ್ಡಲ್ಲೂ ಕೂಡ ಬರ್ತಿದೆ. ಆಲ್ಮೋಸ್ಟ್ ಜಾಸ್ತಿ ಗೋಲ್ಡಲ್ಲೇ ಓಡ್ತಿರೋದು.
ನೋಡಿ, ಇದು ಬಂದು ಮುತ್ತಿನ ಬೀಡ್ಸ್ ಇದೆ. ಇದು ಬಂದು 1.580 ಗ್ರಾಮ್ ಇದೆ. ನೆಕ್ಸ್ಟ್ ನೋಡ್ತಾರ ಕಲೆಕ್ಷನ್ಸ್ ಬಂದು ಇದು ಸೇಮ್ ಮುತ್ತಿನ ಡಿಸೈನಲ್ಲೇ ಇರೋದು. ಇದು ಬಂದು 1.60 ಗ್ರಾಮ್ ಇದೆ. ಈ ಒಂದು ಕಲೆಕ್ಷನ್ಸ್ ಬಂದು ಪರ್ಲ್ಸ್ ವಿತ್ ಕ್ರಿಸ್ಟಲ್ beads ಇದೆ. ಇದು ಬಂದು 3 ಗ್ರಾಮ್ ಸಮಥಿಂಗ್ ಇದೆ. ನೆಕ್ಸ್ಟ್ ಬರ್ತಿರೋದು ಇದು ಬಂದು ಸೂಪರ್ ಆಗಿರುವಂಥ ಲಕ್ಷ್ಮಿ ಪೆಂಡೆಂಟ್ ಎರಡು ಸೈಡು. ಇದು ಬಂದು 3.43 ಗ್ರಾಮ್ ಇದೆ. ಸೀರೆಗಂತೂ ಸಖತ್ತಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಈ ಕಲೆಕ್ಷನ್ ಬಂದು ಮೆರೂನ್ ಕಲರ್ ಇದೆ. ಸೈಡಲ್ಲಿ ಬಂದು ವೈಟ್ ಪರ್ಲ್ಸ್ ಜೊತೆಗೆ ಲಕ್ಷ್ಮಿ ಕೂಡ ಇದೆ. ಇದು ಬಂದು 3.600 ಗ್ರಾಮ್ ಇದೆ. ಸೂಪರಾಗಿ ಇದೆ ಅಂತಲೇ ಹೇಳ್ಬೋದು. ಸ್ಯಾರಿ ಮೇಲಂತೂ ಸಖತ್ತಾಗಿ ಕಾಣುತ್ತೆ. ಗ್ರೀನ್ ಮತ್ತು ಮೆರೂನ್ ಕಲರ್ ಎರಡು ಸಖತ್ತಾಗಿ ಕಾಣುತ್ತೆ ಸೀರೆ ಮೇಲೆ. ಇದು ಬಂದು 3 ಗ್ರಾಮ್ಸ್ ಇದೆ. ಇದು ಜಸ್ಟ್ ಪರ್ಲ್ಸ್ ಮತ್ತು ಬೀಡ್ಸ್ ಕೂಡ ಇದೆ. ನೆಕ್ಸ್ಟ್ ಬಂದಿರೋದು 3.43 ಗ್ರಾಮ್ಸ್. ಇದು ಕೂಡ ಇಂಡಿಪೆಂಡೆಂಟಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Green colour with Lakshmi pendant ಎರಡು ಸೈಡು. ಈಗ ಇದೊಂಥರ ಟ್ರೆಂಡ್ ಆಗಿದೆ. ಫ್ರಂಟಿಗೆ ಡಾಲರ್ ಬರ್ತಿತ್ತು, ಈಗ ಸೈಡಿಗೆ ಬಂದಿದೆ. ಇದು ನೋಡಿ, ಮುತ್ತಿನ ಜೊತೆಗೆ ಸೈಡಲ್ಲಿ ಕ್ರಿಸ್ಟಲ್ beads ಇದೆ. ಸೂಪರಾಗಿ ಇದೆ ಅಂತಲೇ ಹೇಳ್ಬೋದು. ಸಖತ್ ಇಷ್ಟ ಆಯಿತು ಈ ಡಿಸೈನ್. ತೋರಿಸಿರೋ ಡಿಸೈನ್ ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ಅಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಮತ್ತು ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.